ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಗಣಪತಿ ಬ್ಯಾಂಕ್ನಿಂದ ಗ್ರಾಹಕರಿಗೆ ಸಿಹಿ, ಯುಪಿಐ ಸೌಲಭ್ಯ ಲೋಕಾರ್ಪಣೆ. ಚಿಕ್ಕ ಊರಲ್ಲಿ ದೊಡ್ಡ ಕಾರ್ಯ ಎಂದ ಮೂಲೆಗದ್ದೆ ಅಭಿನವ ಚನ್ನಬಸವ ಶ್ರೀ, ಕೆರೆ ಉದ್ಘಾಟನೆ. ನಮ್ಮ ಗಣಪತಿ ಅರ್ಬನ್ ಬ್ಯಾಂಕ್ ಕೇವಲ ಆರ್ಥಿಕ ವ್ಯವಹಾರಕ್ಕೆ ಮಾತ್ರ ಸೀಮಿತವಾಗಿರದೆ ಅನೇಕ ಸಾಮಾಜಿಕವಾದ ಕಾರ್ಯವನ್ನು ಜನಸ್ನೇಹಿಯಾಗಿ ಕೈಗೊಂಡಿರುವುದರಿಂದಲೇ ರಾಷ್ಟ್ರಮಟ್ಟದಲ್ಲಿಯೂ ಪ್ರಶಸ್ತಿ ಪಡೆದಿದೆ ಎಂದು ಗಣಪತಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಎನ್ ನಾರಾಯಣ್ ಹೇಳಿದರು. ಸಾಗರದ ಮುಖ್ಯ ಕಚೇರಿ ಸಭಾಂಗಣದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಯುಪಿಐ ಸೌಲಭ್ಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ನಮ್ಮ ಆಡಳಿತ ಮಂಡಳಿ ಸದಾ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರುವ ಅತ್ಯುತ್ತಮ ಗುಣಮಟ್ಟದ ಸೇವೆಗಳನ್ನು ನಮ್ಮ ಗ್ರಾಹಕರಿಗೆ ಒದಗಿಸಲು ಆಸಕ್ತಿ ವಹಿಸಿ ಕೆಲಸ ಮಾಡುತ್ತಿದೆ. ಅಂತೆಯೇ ಪ್ರಸ್ತುತ ಗ್ರಾಹಕರು ಬಯಸುವ ಯುಪಿಐ ಸೇವೆಯನ್ನು ಲೋಕಾರ್ಪಣೆ ಮಾಡಲಾಗಿದೆ ಎಂದು ತಿಳಿಸಿದರು. ಬ್ಯಾಂಕ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲಲಿತಾಂಬಿಕೆ ಮಾಹಿತಿ ನೀಡಿ, ಇಂದಿನ ಗ್ರಾಹಕರ ಅಗತ್ಯತೆ ಎಂದರೆ ಬೆರಳ ತುದಿಯಲ್ಲಿ ಬ್ಯಾಂಕಿಂಗ್ ಸೇವೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಯುಪಿಐ ಸೇವೆಯನ್ನು ಒದಗಿಸುತ್ತಿದ್ದೇವೆ ಎಂದ ಅವರು, ಶತಮಾನದ ಇತಿಹಾಸ ಹೊಂದಿರುವ ಗಣಪತಿ ಅರ್ಬನ್ ಬ್ಯಾಂಕ್ ಆರ್ಬಿಐ ನಿರ್ದೇಶನದೊಂದಿಗೆ ಉತ್ತಮ ಸೇವೆ ಕೊಡುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿ ಕೆಲಸ ಮಾಡುತ್ತಾ ಬಂದಿದೆ ಎಂದು ಮಾಹಿತಿ ನೀಡಿದರು. ಬ್ಯಾಂಕ್ ಉಪಾಧ್ಯಕ್ಷ ಎಸ್ಎಂ ರಮೇಶ್ ಚಂದ್ರಗುತ್ತಿ ಮಾತನಾಡಿದರು. ತೇಜಸ್ವಿ ಯುಪಿಐ ಸೇವೆಯ ತಾಂತ್ರಿಕ ಮಾಹಿತಿಗಳನ್ನು ಹಂಚಿಕೊಂಡರು. ನಿರ್ದೇಶಕರಾದ ಗಜಾನನ್ ಜೋಯಿಸ್, ಉದಯ್ ಕಾಮತ್, ಆರ್ ಶ್ರೀನಿವಾಸ್, ದೇವೇಂದ್ರಪ್ಪ, ಕೃಷ್ಣಮೂರ್ತಿ ಭಂಡಾರಿ, ವಿನಾಯಕ್ ರಾವ್, ಶೋಭಾ ಲಂಬೋದರ್, ಸರಸ್ವತಿ ನಾಗರಾಜ್, ಹೆರಾಲ್ಡ್ ರೋಡಿಗ್ರಸ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಸಾಗರ ಶಾಖಾ ವ್ಯವಸ್ಥಾಪಕಿ ಸುಧಾ ಪ್ರಾರ್ಥಿಸಿ, ವಿ ಶಂಕರ್ ನಿರೂಪಿಸಿ, ಗುರು ವಂದಿಸಿದರು.
ತೋರೋ, ಅಂಗುಲಿಯೊಳು ಹೊನ್ನುಂಗುರವಿಟ್ಟ ಕೈಯ ತೋರೋ, ಅಂಗೈಯೊಳು ಧ್ವಜ ಪದ್ಮಾರೇಖೆಯ ಕೈಯ ತೋರೋ, ಶೃಂಗಾರದ ಶಂಖಚಕ್ರ ಪಿಡಿದ ಕೈಯ ತೋರೋ, ಶೃಂಗಾರದ ಶಂಖಚಕ್ರ ಪಿಡಿದ ಕೈಯ ತೋರೋ.
110 ವರ್ಷಗಳ ಸಮೀಪ್ತ ಇದೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಗಣಪತಿ ಬ್ಯಾಂಕು ಒಂದು ಐತಿಹಾಸಿಕ ಆದಂತಹ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಈಗಾಗಲೇ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತಲೂ ನಮ್ಮ ಬ್ಯಾಂಕು ಒಂದು ಸರಿಸಮಾನವಾಗಿ ನಡೀತಾ ಇದೆ ಅಂದ್ರೆ ಅದಕ್ಕೆಲ್ಲ ನಿಮ್ಮೆಲ್ಲ ಸಹಕಾರ ಮುಖ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಈ ದಿನ ನಮ್ಮ ಗಣಪತಿ ಬ್ಯಾಂಕ್ನಲ್ಲಿ ಈಗಾಗಲೇ ಗೂಗಲ್ ಪೇ, ಫೋನ್ ಪೇ ಮತ್ತು ಇನ್ನು ಅನೇಕ ರೀತಿಯ ಎಲ್ಲ ಸೌಲಭ್ಯಗಳನ್ನು ಸಹ ನಾವು ದೊರಕಿಸಿಕೊಟ್ಟಿದ್ದೀವಿ ಗ್ರಾಹಕರಿಗೆ. ಆದ್ರಿಂದ ತಾವೆಲ್ಲ ಅದನ್ನು ಸದುಪಯೋಗ ಪಡಿಸ್ಕೊಬೇಕು. ಈಗಾಗಲೇ ನಾವು ಬರೀ ಗಣಪತಿ ಬ್ಯಾಂಕ್ ಒಂದೇ ಇದರಲ್ಲ, ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲೂ ಸಹ ನಾವು ಅದನ್ನ ತೋರಿಸ್ಕೊಂಡಿದ್ವಿ. ಗಣಪತಿ ಬ್ಯಾಂಕಿಂದ ಶಾಲೆ
2015ರಲ್ಲಿ ಓಪನ್ ಆಗಿರೋದು. ಆ ಸಂದರ್ಭದಲ್ಲಿ ಈ ಸಾಗರದ ಕೆಲ ಹಿರಿಯ ಮುಖಂಡರು ಎಲ್ಲ ಇಲ್ಲಿಯ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ, ಹಣಕಾಸಿನ ವ್ಯವಹಾರದಲ್ಲಿ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಒಂದು ಸಣ್ಣ ಸಂಸ್ಥೆಯನ್ನು ಹುಟ್ಟು ಹಾಕಿ, ಆ ನಂತರದಲ್ಲಿ ಇಲ್ಲಿಯ ಎಲ್ಲ ಒಮ್ಮನಸ್ಸಿನ ಒಂದೇ ಮನಸ್ಸಿನ ವ್ಯಕ್ತಿಗಳೆಲ್ಲ ಸೇರಿ ಈ ಸಂಸ್ಥೆಯನ್ನು ಬೆಳೆಸ್ತಾ ಬಂದರು. ಅದೇ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳೆದುಕೊಂಡು ಬಂದು ನಮ್ಮ ಬ್ಯಾಂಕು ಆ ಕಾಲದ ಯುವರಾಜ ಪ್ರಶಸ್ತಿಯನ್ನು ಕೂಡ ತೆಗೆದುಕೊಂಡು ಬಂದು ಮುಂದುವರಿತಾ ಬಂತು. ತದನಂತರದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡೆದು ಬ್ಯಾಂಕನ್ನು ಸಸೂತ್ರವಾಗಿ ನಡೆಸ್ಕೊಂಡು ಬರೋಲ್ಲಿ ಒಂದೇ ಮನಸ್ಸಿನ ಎಲ್ಲ ನಿರ್ದೇಶಕ ಮಂಡಳಿ ಆವತ್ತಿನಿಂದ ಇವತ್ತಿನ ತನಕನೂ ಬ್ಯಾಂಕಿನ ಹಿತದೃಷ್ಟಿಯಿಂದ ಬ್ಯಾಂಕನ್ನು ಯಾವ ರೀತಿಯಲ್ಲಿ ಮುನ್ನಡೆಸಬೇಕು ಅನ್ನೋ ಒಂದೇ ಧ್ಯೇಯೋದ್ದೇಶದಿಂದ ಈ ಬ್ಯಾಂಕಲ್ಲಿ ಪ್ರತಿದಿನ ಇಲ್ಲಿ ಸೇರಿ ಬ್ಯಾಂಕನ್ನು ಒಳ್ಳೆ ರೀತಿಯಲ್ಲಿ ಮುನ್ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಒಂದೇ ದೃಷ್ಟಿಯಲ್ಲಿ ಯಾವತ್ತಿಗೂ ರಿಸರ್ವ್ ಬ್ಯಾಂಕಿನ ನಿರ್ದೇಶನಕ್ಕೆ ನಾವು ಎದುರು ಮಾತಾಡೋ ಹಾಗಿಲ್ಲ, ಹಾಗಾಗಿ ಆ ಸಂಬಂಧ ಏನು ವ್ಯವಸ್ಥೆಗಳನ್ನು ನೀವು ಮಾಡ್ಕೋಬೇಕು ಅನ್ನೋದನ್ನ ನಿರ್ದೇಶಕ ಮಂಡಳಿ ಪ್ರತಿದಿನನೂ ನೌಕರರ ಸಹಕಾರ ತಗೊಂಡು ಅದನ್ನು ಮುನ್ನಡೆಸ್ಕೊಳ್ತಾ ಬಂದು 2014ರಿಂದನೇ ನಮ್ಮ ಬ್ಯಾಂಕು ಕೋರ್ ಬ್ಯಾಂಕ್ ಅಂಡರ್ ಬಂತು. ಕೋರ್ ಬ್ಯಾಂಕ್ ಅಂಡರ್ ಬಂದ ನಂತರ ಎಲ್ಲ ಟ್ರಾನ್ಸಾಕ್ಷನ್ಗಳು ಎಲ್ಲರಿಗೂ ವ್ಯೂ ಆಗೋ ರೀತಿಯಲ್ಲಿ ನಡೀತಾ ಎಲ್ಲ ವ್ಯವಹಾರಗಳು ಆ ರೀತಿಯಲ್ಲಿ ನಡೆದುಕೊಳ್ತಾ ಬಂತು.
ಬಭೂಷೇ ಸಹಸ್ರಾಕ್ಷರ ಪರಮೇ ವ್ಯೋಮನ್. ಓಂ ಶಾಂತಿ ಶಾಂತಿ ಶಾಂತಿಃ.
ಪರಿಸರವನ್ನು ಪೂಜಿಸಲೇಬೇಕಾದ ಕಾಲಘಟ್ಟದಲ್ಲಿ ನಾವಿದ್ದೇವೆ ಎಂದು ಮೂಲೆಗದ್ದೆ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು. ಚಿಕ್ಕ ಹೊನ್ನೆಸರದಲ್ಲಿ ಪುನಶ್ಚೇತನಗೊಂಡ ಊರತಲೆ ಕೆರೆ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಸಹಾರಾ ಹಾಗೂ ಸೆಕ್ಯೂರ್ ಗಿವಿಂಗ್ ಸಂಸ್ಥೆ ಸಹಕಾರದಲ್ಲಿ ಊರತಲೆ ಕೆರೆ ಪುನಶ್ಚೇತನಗೊಂಡಿದೆ. ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಪರಿಸರ ನಾಶಕ್ಕೆ ಮುಂದಾಗಿದ್ದಾನೆ. ಮನೆಯಲ್ಲಿರುವ ಕೂಲರಿಗೆ ನೀರು ಹಾಕಲು ಇಷ್ಟಪಡುವ ಮನುಷ್ಯ ತನಗೋಸ್ಕರ ನಾಲ್ಕು ಗಿಡ ಬೆಳೆಸುವ ಗೋಜಿಗೆ ಹೋಗುತ್ತಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದ ಅವರು, ಚಿಕ್ಕ ಹೊನ್ನೇಸರ ಊರು ಚಿಕ್ಕದಿರಬಹುದು, ಮಾಡಿದ ಕೆಲಸ ದೊಡ್ಡದ್ದು ಮಾತ್ರ ಅಲ್ಲ, ಅದು ಪುಣ್ಯದ್ದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಾರಾ ಸಂಸ್ಥೆ ಮುಖ್ಯಸ್ಥ ಅಂತಾರಾಷ್ಟ್ರೀಯ ಕಲಾವಿದ ಅರುಣ್ ಕುಮಾರ್ ಮಾತನಾಡಿ, ನಿಮ್ಮೆಲ್ಲರ ಸ್ನೇಹ ಸಹಕಾರವೇ ಸಂಸ್ಥೆ ಕೆಲಸ ಮಾಡಲು ಪ್ರೇರಣೆ ಎಂದರು. ಮಾತ್ರವಲ್ಲ, ಸಾರಾ ಜೊತೆ ಕೈಜೋಡಿಸಿದ ಸಂಸ್ಥೆ ಮತ್ತು ಊರ ಜನರಿಗೆ ಅಭಿನಂದನೆ ತಿಳಿಸಿದರು. ಇದೇ ವೇಳೆ ಪರಿಸರ ದಿನಾಚರಣೆ ಕಾರ್ಯಕ್ರಮ ಆಚರಿಸಲಾಯಿತು. ಊರ ವತಿಯಿಂದ ಸಾರಾ ಅರುಣ್ ಕುಮಾರ್ ಹಾಗೂ ಧನುಷ್ ಕುಮಾರ್ ಅವರನ್ನು ಸನ್ಮಾನಿಸಲಾಯಿತು. ಬೆಂಗಳೂರು ಸುಧಾಂಶ್ ಶರ್ಮಾ, ಕೆರೆ ಸಮಿತಿ ಅಧ್ಯಕ್ಷ ಶ್ರೀಪಾದ್ ಭಾಗವತ್, ಹಿರಿಯರಾದ ರಾಮಚಂದ್ರ ಭಾಗವತ್, ಸುಬ್ಬಣ್ಣ ಗೊರೆಮನೆ, ಶಂಕರನಾರಾಯಣ, ಕೆರೆ ಸಮಿತಿ ಕಾರ್ಯದರ್ಶಿ ಶ್ರೀಧರ್ ಭಾಗವತ್, ಚಂದ್ರಶೇಖರ್ ಸಿಜಿ, ಸಮಿತಿಯ ಸದಸ್ಯರು, ಗ್ರಾಮಸ್ಥರು ಈ ಸಂದರ್ಭ ಹಾಜರಿದ್ದರು.
ಭಗವಂತನನ್ನು ಆರಾಧನೆ ಮಾಡೋದು ಕಡಿಮೆ ಆಗುತ್ತೆ ಅಂತ. ಬಹಳ ಜನ ನಾವು ಏನೆಲ್ಲ ಕಟ್ಕೊಂಡು ಏನೆಲ್ಲ ಪೂಜೆಗಳನ್ನು ಮಾಡ್ತೀವಿ, ಮುಖ್ಯವಾಗಿ ಪ್ರಕೃತಿಯನ್ನು ಆರಾಧನೆ ಮಾಡಬೇಕಾಗಿರುವಂಥದ್ದು ಈ ಕಾಲಘಟ್ಟ ಅಂತ ನಾನು ಭಾವಿಸ್ಕೊತೀನಿ. ಯಾಕಂದರೆ ಮನೆಯಲ್ಲಿ ಕೂಲರ್ ಇಟ್ಕೊಂಡು 7-8 ಲೀಟರ್ ನೀರು ಹಾಕಕ್ಕೆ ಇಷ್ಟಪಡ್ತೀವಿ. ಆದ್ರೆ ನಮ್ಮ ಮನೆಯಲ್ಲಿರುವಂತಹ, ನಮ್ಮ ಪಕ್ಕದಲ್ಲಿರುವಂತಹ ಕೆರೆಗಳನ್ನು ಅಭಿವೃದ್ಧಿ ಮಾಡೋದಕ್ಕಾಗಲಿ, ಗಿಡಗಳನ್ನು ಅಭಿವೃದ್ಧಿ ಮಾಡೋದಕ್ಕಾಗಿ ನಾವು ಯಾರೂ ಇಷ್ಟಪಡಲ್ಲ. ಆದರೆ ಚಿಕ್ಕ ಹೊನ್ನೇಸರ ಅನ್ನುವಂಥ ವ್ಯವಸ್ಥೆ ಒಳಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀವು ಕೆಲಸ ಮಾಡಿದ್ದಕ್ಕಾಗಿ ನಾವು ಸಾರಾ ಸಂಸ್ಥೆಯ ಪರವಾಗಿ ನಿಮಗೆ ಮೊದಲು ಧನ್ಯವಾದಗಳನ್ನು ನಾವು ಸಲ್ಲಿಸ್ತೀವಿ. ಯಾಕಂದರೆ ಹಣವನ್ನು ಕೊಡ್ಬೋದು, ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯವಾಗಿರುವಂಥದ್ದು.
ಈ ಕಾಲಘಟ್ಟದೊಳಗೂ ಸಮೇತವಾಗಿ ನೀವೊಂದಿಷ್ಟು ಪರಿಸರವಾದಿಗಳಾಗಿ ಪರಿವರ್ತನೆಯಾಗುವಂಥ ಕಾಲಘಟ್ಟಕ್ಕೆ ನೀವೆಲ್ಲ ಬಂದಿದ್ದೀರಲ್ಲ, ಅದಕ್ಕೆ ನಿಜವಾಗ್ಲೂ ನಾವು ಅರುಣ್ ಸರ್ಗೆ ನಾವೆಲ್ಲ ಮಲೆನಾಡಿಗರು ಹೆಮ್ಮೆ ಪಟ್ಟುಕೊಳ್ಬೇಕು. ನಮ್ಮ ಮಲೆನಾಡಿನೊಳಗೆ ಒಂದು ಸಣ್ಣ ಸಂಸ್ಥೆಯನ್ನು ಮೊದಲಿಗೆ ಆರಂಭ ಮಾಡಿ ಇವತ್ತು ದೊಡ್ಡ ಪ್ರಮಾಣದೊಳಗೆ ಬೆಂಗಳೂರಿನ ನೀವು ಏರ್ಪೋರ್ಟಲ್ಲಿ ಹೋದರೆ ನಿಮ್ಗೆ ಗೊತ್ತಾಗುತ್ತೆ, ಏರ್ಪೋರ್ಟಲ್ಲಿ ಅವ್ರ ಸ್ಟ್ಯಾಚ್ಯೂಗಳಿದಾವೆ, ಅರುಣ್ ಸರ್ ಮಾಡಿರುವಂತಹ ಸ್ಟ್ಯಾಚ್ಯೂಗಳನ್ನು. ಅಂದರೆ ಟರ್ಮಿನಲ್ 2ದಲ್ಲಿ ಅವರು ಎಲಿಫೆಂಟನ್ನು ಅವರು ಮಾಡಿರುವಂಥ ವ್ಯವಸ್ಥೆ. ಅಂದರೆ ಒಬ್ಬ ವ್ಯಕ್ತಿ ನಮ್ಮ ತಾಲೂಕಿನೊಳಗೆ ನಮ್ಮ ಜಿಲ್ಲೆಯೊಳಗೆ ಹುಟ್ಟಿದಂಥವನು ಇಡೀ ದೇಶ ಹೆಮ್ಮೆ ಪಡುವಂತಹ ಸಂಸ್ಥೆಯನ್ನು, ಸಾರಾ ಸಂಸ್ಥೆ ಅನ್ನುವಂತಹ ಸಂಸ್ಥೆಯನ್ನು ಕಟ್ಟಿಕೊಂಡು, ನಾನು ಕಂಡಂಗೆ ಪರಿಸರವಾದಿಗಳು ಎಷ್ಟು ಜನ ಬಂದು ಹೋಗಿದಾರ ಬಿಟ್ಟಿದಾರ ಗೊತ್ತಿಲ್ಲ, ಆದರೆ ಸಾರಾ ಸಂಸ್ಥೆಯಲ್ಲಿ ಇವತ್ತು 300ಕ್ಕಿಂತ ಅಧಿಕವಾಗಿರುವಂತಹ ಭತ್ತಗಳನ್ನು ಬೆಳೆಯುವಂಥದ್ದು. ಹಾಗಾಗಿ 180 ಜನ ಸ್ವಾಮಿಗಳು, ನನಗೆ ಗೊತ್ತಿರುವ ಹಾಗೆಯೇ 180 ಜನ ಅಧಿಕವಾಗಿ ಸ್ವಾಮಿಗಳಲ್ಲೇ ಭೇಟಿ ಕೊಟ್ಟಿರುವಂಥದ್ದು. ಇಂಥ ಒಳ್ಳೆ ಕೆಲಸವನ್ನು ಮಾಡೋದಕ್ಕಾಗಿ ನಮಗೆ ಹೆಮ್ಮೆ ಪಡುವಂಥ ಅರುಣ್ ಸರ್ ನಮಗೆ ಸಿಕ್ಕಿದಾರಲ್ಲ, ಅದನ್ನು ನೀವು ಚಿಕ್ಕ ಹೊನ್ನೆ ಸರದವರು ಅವ್ರನ್ನ ಕರ್ಕೊಂಡು ಬಂದು ನೀವು ಸದುಪಯೋಗ ಪಡಿಸ್ಕೊಂಡಿರಲ್ಲ. ಸಾರಾ ಸಂಸ್ಥೆಗೂ ಈ ಚಿಕ್ಕ ಹೊನ್ನೆ ಸರ್ಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸಂಸ್ಥೆ ಅದು ಸರಿ, ನಾವೇನೋ ಮಾಡಬೇಕು ಅಂತ ಶುರು ಮಾಡಿದ್ವಿ. ಅದಕ್ಕೆಲ್ಲರೂ ನೀವು ಆಗಲಿ, ಶ್ರೀಪಾದಣ್ಣ ಆಗಲಿ, ಯೇಸು ಪ್ರಕಾಶ್ ನಮ್ಮ ಮಧ್ಯೆ ಇಲ್ಲ ಈಗ. ಇವರೆಲ್ಲ ಪರಿಶ್ರಮದಿಂದ ಬೆಳೆದಿದೆ ಹೊರತು ಒಬ್ಬರ ಇದರಿಂದ ಅದು ಬೆಳೆದಿಲ್ಲ. ಎಲ್ಲರೂ ನೀವೆಲ್ಲರೂ ಬಂದು ಅಲ್ಲಿ ಸಹಕಾರ ಕೊಡ್ತಿದ್ದಕ್ಕಾಗಿ ಬೆಳೀತದೆ ಹೊರತು ಅದೆಲ್ಲ ಯಾವುದು ಒಬ್ಬರ ಮನುಷ್ಯನಿಂದ ನಡೆಯೋದಿಲ್ಲ ಅದು. ಹೀಗೆ ಅದು ಮುಂದುವರಿತಾ ಹೋಗಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಸಹಕಾರ ಇರಲಿ.